ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ರಾತ್ರಿ ಪಾಳಿಯದಲ್ಲಿ ಕೆಲಸದ ವೇಳೆ ಶಾಫ್ಟ್ ಇಪ್ಪತ್ತೆಂಟರ ಲೆವೆಲ್ನ ಭೂ ಕೆಳಮೈ ವಿಭಾಗದಲ್ಲಿ ಕಲ್ಲು ಬಂಡೆ ಕುಸಿದ ಪರಿಣಾಮ ಒಬ್ಬ ಕಾರ್ಮಿಕ ಮೃತಪಟ್ಟಿದ್ದು, ನಾಲ್ಕು ಜನರಿಗೆ ಗಂಭೀರವಾದಂತಹ ಗಾಯವಾದಂತಹ ಘಟನೆ ನಡೆದಿದೆ.
ಹಟ್ಟಿ ಚಿನ್ನದ ಗಣೆ ಗಣೆಯ ಭೂಕೆಳಮೈ ವಿಭಾಗದಲ್ಲಿ ಇಪ್ಪತ್ತೆಂಟನೇ ಲೆವೆಲಲ್ಲಿ ಇವತ್ತಿನ ದಿನದಲ್ಲಿ ಅಪಘಾತ ಆಗಿ ನಮ್ಮ ಕಾರ್ಮಿಕ ಮೌನೇಶ್ ಇವರು ಮೃತಪಟ್ಟಿರ್ತಾರೆ. ಅದರ ಜೊತೆಯಲ್ಲಿ ಇನ್ನೂ ಮೂರು ಜನರಿಗೆ ಗಾಯಗಳಾಗಿ ಬೇರೆ ಬೇರೆ ಆಸ್ಪತ್ರೆಗೆ ರೆಫರ್ ಹೋಗಿರ್ತಾರೆ. ಅದ ಆ ಒಂದು ಕಾರಣಕ್ಕಾಗಿ ಮೇಲೆ ಸುಮಾರು ಹತ್ತು ಫೀ ಹತ್ತು ಮೀಟ್ರು ಎಂಟು ಮೀಟ್ರು ದೂರದಲ್ಲಿ ಲೂಸ್ ಡ್ರೆಸ್ ಮಾಡೋಕ್ಕಾಗಂಗಿಲ್ಲ. ಅಂಥದ್ರಲ್ಲಿ ನಮ್ಮ ಕಾರ್ಮಿಕರು ನಾವು ಹೋಗಿ ಅಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಏನಾಯಿತು ಎಂತೈತು ಅನ್ನೋದು ಗೊತ್ತಾಗಲ್ಲ. ಅಂತಾಗದ್ದು ಕಾರಣದಿಂದ ಲೂಸ್ ಬೀಳುವಂಥದ್ದು ಆಗಿರ್ಬೋದು, ಇನ್ನು ಡಸ್ಟ್ ಆಗಿರ್ಬೋದು, ಇನ್ನು ನಾವು ಅಲ್ಲೇ ಡ್ರಿಲ್ಲಿಂಗ್ ಮಾಡ್ತಿರ್ತೀವಿ, ಇಲ್ಲಿಂದ ಬ್ಲಾಸ್ಟ್ ಮಾಡೋಂಥದ್ದು, ಅಂಥದ್ರಿಂದ ಅನಾಹುತಗಳಾಗ್ತಾವೆ. ಅದೆಲ್ಲ ನೇರ ಹೊಣೆ ಅಧಿಕಾರಿಗಳೇ ನೇರ ಹೊಣೆಗಾರರು. ಆಮೇಲೆ ಈ ನಿರ್ಲಕ್ಷ್ಯತನದಿಂದನೂ ಈಗ ಸುಮಾರು ಈ ಸುಮಾರು ವರ್ಷಗಳಿಂದ ಇಂಥ ಅಪಘಾತ ಅಪಘಾತಗಳು ಆಗ್ತಿದ್ವು, ಪೆಟ್ಟಾಗ್ತಿದ್ವು. ಬಟ್ ಈ ಜೀವ ಹೋಗ್ತಕ್ಕಂಥ ಅಪಘಾತಗಳಾಗಿಲ್ಲ. ಈಗ ಒಂದು ಸುಮಾರು ಒಂದು ಐದಾರು ವರ್ಷದಲ್ಲಿ ಒಂದು ಇಬ್ಬರು ಮೂರು ಕಾರ್ಮಿಕರು ನಮ್ಮ ಜೀವನನ ನಮ್ಮ ಗಣಿಗೆ ಪ್ರಾಣ ಕೊಟ್ಟಿದ್ದಾರೆ. ಅಂಥವರಿಗೆ ನಮ್ಮ ಕಂಪನಿ ವತಿಯಿಂದ ಅವರಿಗೆ ಸಹಾಯ ಸಹಕಾರ ಮತ್ತು ಇವತ್ತೇ ಆ ಮಗನಿಗೆ, ಆ ಮೃತಪಟ್ಟಂಥ ಮೌನೇಶನ ಮಗನಿಗೆ ಇವತ್ತೇ ನೌಕರಿಗೆ ಅಟೆಂಡೆನ್ಸ್ ಕೊಡಬೇಕು, ಅವತ್ತು ಇವತ್ತಿನಿಂದನೇ ಆತ ಡ್ಯೂಟಿ ಜಾಯ್ನ್ ಆಗ್ಬೇಕಂತೇಳಿ ನಮ್ಮ ಇಡೀ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಒತ್ತಡ. ಅದ್ರ ಜೊತೆಯಲ್ಲಿ ಈಗ ಅವರಿಗೇನು ಸೆಟ್ಲ್ಮೆಂಟ್ ಏನಾಗಿದೆ, ಈಗ ಇದು ಡೆತ್ತಿಂದು ಬೇರೆ, ಆಮೇಲೆ ಕಾಂಪೋಸಿಷನ್, ಡೆತ್ ಕಾಂಪೋಸಿಷನ್ ಅನ್ನೋದು ಅದು ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಅದು ಆದನ ಆದ್ರೆ ಮಾತ್ರನೇ ನಾವು ಪೋಸ್ಟ್ ಮಾರ್ಟಮ್ಗೆ ಅದಕ್ಕೆಲ್ಲ ಅನುಕೂಲ ಅವಕಾಶ ಕೊಡ್ತೀವಿ. ಇಡೀ ನಮ್ಮ ಕಾರ್ಮಿಕರ ಒಗ್ಗಟ್ಟನ್ನೇ ನಮ್ಮ ಒಗ್ಗಟ್ಟು. ನಾವು ಯಾವತ್ತೂ ಇದಕ್ಕೆ ಈ ವಿಷಯದಲ್ಲಿ ನಾವು ಹಿಂದೆ ಸರಿಯೋದಿಲ್ಲ.
ಅಲ್ಲಿ ಎಷ್ಟು ಸುರಕ್ಷಿತ ಇರ್ತದೆ ಒಳಗ ಭೂ ಕ್ಯಾಮೆರಾ ಒಳಗೆ ತಿಳ್ಕೊಂಡು ಕೆಲಸ ಮಾಡ್ತೀರಿ ನೀವು ಅನ್ನೋದನ್ನ?
ಎಷ್ಟು ತೊಳಗಡೆ
ಎಷ್ಟು ಕೆಳ ಮೂರು ಸಾವಿರದ ಮೂರು ಸಾವಿರ ಫೀಟ್ ಇದೆ. ಈಗ ಇವತ್ತಾಗಿರೋಂಥದ್ದು ಮೂರು ಸಾವಿರ ಎರಡು ಸಾವಿರದ ಎಂಟುನೂರು ಫೀಟ್ ಲೆವೆಲಲ್ಲಿ ಅದು ಹತ್ತು ಮೀಟ್ರು ಅಂತರದಲ್ಲಿ ಇರೋಂಥ ಲೂಸು ಅದು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಆ ಲೂಸ್ ಡ್ರೆಸ್ ಮಾಡ್ಬೇಕಂದ್ರೂ ಕಾಣಂಗಿಲ್ಲ.
ಅದು ಮೇಲಧಿಕಾರಿಗಳು ಅದ್ರ ಬಗ್ಗೆ ಚೆಕ್ ಮಾಡೋಲ್ವಾ?
ಆ ಅದನ್ನು ನಾವು ಅದನ್ನು ಮಾಡ್ಬೋದು, ಮಾಡೋಕೆ ಅನುಕೂಲತೆ ಇದಾವ. ಅಧಿಕಾರಿಗಳು ಅದನ್ನು ಅದ್ರ ಮ್ಯಾಗೆ ಜವಾಬ್ದಾರಿ ತೋರಿಸೋದಿಲ್ಲ.
ಹ್ಮ್ ಇದಕ್ಕೆ ನೇರ ಹೊಣೆಗಾರ ಯಾರು ಅಂತ ಹೇಳ್ತೀರಿ ನೀವು?
ನಾವು ಅಧಿಕಾರಿಗಳಂತಾನೆ ಹೇಳ್ತೀವಿ. ಅಧಿಕಾರಿಗಳನ್ನೇ ಅಧಿಕಾರಿಗಳು ಇವತ್ತಿನ ದಿನದಲ್ಲಿ ಹೆಂಗಾಗ್ಯಾರ ಅಂತಂದರೆ ದುಡಿಯೋರು ಕಡಿಮೆ ಆಗಿದ್ದಾರೆ, ಅಧಿಕಾರಿಗಳು ಜಾಸ್ತಿ ಆಗಿದ್ದಾರೆ.
ಮೂರು ತಿಂಗಳಿಂದ ಏರ್ಬ
ಏನ್ರಿ ಇವತ್ತು ದುಡಿ ಈಗ ಕಾರ್ಮಿಕ ಮಕ್ಕಳಿಗೆ ನೌಕರಿ ಕೊಡ್ರಿ ಅಂತಂತಂದ್ರೆ ನಮ್ಮನ್ನೆಲ್ಲೆಲ್ಲೆಲ್ಲೋ ಹಲ್ದಾಡಿಸ್ತಾರೆ. ಇವತ್ತಿನ ದಿನದಾಗ ಆಫೀಸರ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು, ಆ ಆಡಳಿತದವರೇ ತಾವೇ ಅಪಾರ್ಟ್ಮೆಂಟ್ ತಗೊಂತಾರ, ತಾವೇ ಇದು ಮಾಡ್ತಾರೆ. ಈಗ ನಮ್ಮ ಕಂಪನಿ ಮಕ್ಕಳಿಗೆ ನೌಕರಿ ಮಾಡುವಂಥ ಮಕ್ಕಳಿಗೆ ಅಧಿಕಾರ ಇದು ಏನು ನೌಕರಿಯೇ ಇಲ್ಲ.
ಇನ್ನೊಂದು ತಿಂಗಳ ಹಿಂದ್ಗಡೆ
ನಾವು
ಈ ಬ ಈ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಐತಿ ಅಲ್ಲ?
ಎಂಟು
ಮಾಹಿತಿ ಇರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತೈತಿ. ಅದ್ರ ಬಗ್ಗೆ ಮಾಹಿತಿ ಇರ್ಲಿಕ್ಕಿಲ್ಲ ಅಂತ ನಮಗನ್ನಿಸ್ತೈತಿ.
ಅಧಿಕಾರಿಗಳು, ಸಣ್ಣ ಪುಟ್ಟ
ಇನ್ನು ಎಂಟು ತಿಂಗಳ ಹಿಂದ್ಗಡೆ
ಹ್ಞೂ ಹ್ಞೂ
ಅಧಿಕಾರಿಗಳಿಗೆ ಯಾವುದು ಮಾಹಿತಿಗಳು ಗೊತ್ತಿಲ್ಲ.
ಎಂಟು ತಿಂಗಳ ಹಿಂದ್ಗಡೆ ಹಿಂದೆ ಹಿಂದ್ಗಡೆ ಏರ್
ಅವ್ರು ಬಂದಿರೋದೇ ಸ್ವಲ್ಪ.
ಹ್ಞೂ ಹಾಂ
ಓದಿ ಬಂದಿರೋದಕ್ಕೆ ವರ್ಕ್ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಇದೆ ಸರ್.
ಆಮೇಲೆ ಸರ್ ಈ
ಏನಂದ್ರೆ ಒತ್ತಡ ಹಾಕ್ತಾರೆ ಮಾಡ್ಬೇಕು ಮಾಡ್ಬೇಕು ನೀನು ಇಬ್ಬರು ಇದ್ರು ಮಾಡ್ಬೇಕು, ಮೂರು ಜನ ಇದ್ರು ಮಾಡ್ಲೇಬೇಕು.
ಒತ್ತಡ. ನಾಲ್ಕು ಮಂದಿ ಹೋಗಿ ಕೂಡ ಮಾಡ್ಕೊಂಬರ್ಬೇಕು.
ಹತ್ತು ಜನ ಜನ ಎಂಟು ಜನ ಕೆಲಸ ಮಾಡೋರು ಇರ್ತಾರ. ಅಂತಲ್ಲಿ ನಾಲ್ಕು ಜನ ಮೂರು ಜನನ ಕಳ್ಸೋದು, ಮಾಡ್ರಪ್ಪ ಮಾಡ್ರಪ್ಪ, ಪ್ರೆಷರ್ ಒತ್ತಡ ಹಾಕೋದು.
ಜಮ್ಮು ಕಾಶ್ಮೀರದಾಗ ಅವ್ರಿಗೆ ಬಂದೂಕು ಪಿಸ್ತೂಲ್ ಇರ್ತಾವೆ ಸರ್. ಅವರು ಅವರು ಎದುರಾಳಿನ ಒಡಗಿಸಿ ಬರ್ಬೋದು. ಇದು ನಮ್ಮ ಭೂಗರ್ಭದಾಗ ಐತಿಲ್ಲ ಸರ್, ನಾವು ಬದುಕಕ್ಕೆ ಸಾಧ್ಯ ಇಲ್ಲ, ಬರೋಕ್ಕೆ ಸಾಧ್ಯತೆಯೇ ಇಲ್ಲ. ಕೆಲವೊಂದು ಗಾಳಿ ಇರಲಿ, ಕೆಲವೊಂದು ಡಸ್ಟ್ ಇರಲಿ, ಗೀಜಿನ ಅನಾಹುತ ಆಗಿರ್ತಾವೆ ಸರ್. ಇವಕ್ಕೆಲ್ಲ ಭಾಳ ಇದು ಸರ್. ಜಮ್ಮು ಕಾಶ್ಮೀರದಾಗ ಅದಿರಲ್ಲ ಸರ್, ಅವ್ರು ಬರ್ಬೋದು.
ಇಲ್ಲ, ಅಧಿಕಾರಿಗಳ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ತಂದಿದ್ರೆ, ಗಮನ ತಂದಿರಿ ಏನಂತ ಸರ್?
ಇದೀವಿ ಸರ್, ನಾವು ಮಾತಾಡೋಕೆ ಅವಕಾಶ ಇಲ್ಲ ಸರ್. ನಮ್ಗೆ ಮಾತಾಡಕ್ಕೆ ಬರೋದಿಲ್ಲ, ನಮ್ಗೆ ಬಿಡೋದಿಲ್ಲ ಸರ್, ನಮ್ಗೆ ಮಾತಾಡಕ್ಕೆ ಬರೋದಿಲ್ಲ ಅವರು. ಏ ಅಲ್ಲೇ ಕುಂತಿ ಇಲ್ಲೇ ಕುಂತಿ ಒತ್ತಡ, ಇವಂದೇನು ಅವಂದೇನು ಟಾರ್ಗೆಟ್ ಮಾಡ್ತಾರ, ನೋಟೆಡ್ ಮಾಡ್ತಾರ ಅವರು. ಹಂಗಾಗಿ ಇದು ಸಾವಿಗೆ ಕಾರಣ ಸರ್.
ಅಂಜಿಕೆ
ಅಂಜಿಕೆ
ಭಯದ ವಾತಾವರಣದಲ್ಲಿ
ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ಬೇಕು ನಾವು ಅಷ್ಟೇ. ನಾಲ್ಕು ಜನ ಇರ್ಲಿ, ಮೂರು ಜನ ಇರ್ಲಿ, ಭಯ ಏನೈತೆ ಅಂದ್ರೆ ಮಾಡಿಲ್ಲ ಅಂತಂದ್ರೆ ಚಾರ್ಜ್ ಶೀಟ್ ನೆಮು ಮನೇಲಿ ಕೂಡ್ಸೋದು, ಈ ತರ ಭಯದಿಂದ ಏನ್ ಮಾಡಕ್ಕಾಗತ್ತೆ ಸರ್? ಮಾಡ್ಲೇಬೇಕಾಗ್ತದೆ ಅನಿವಾರ್ಯ ಪರಿಸ್ಥಿತಿ ಇದ್ದಾಗ.
ಮಾಧ್ಯಮ ಜೊತೆಗೆ ಮಾತಾಡ್ಬೇಡ್ರಿ ನೀವು, ಎದಕ್ಕೆ ಎದೇ ಕಾರಣ ನಾವು ಓದಿವಿ ಅಂತಾರ ಅಧಿಕಾರಿಗಳಿಗೆ. ಕೆಲವು ಮಾಧ್ಯಮ ಸ್ಥಿತಿಗಳನ್ನು ನಮ್ಮನ್ನು ಅರ್ಥ ಮಾಡ್ಕೊಂತಿಲ್ಲ ಸರ್ ಈಗ ಈ ಗಣಿ ಬಗ್ಗೆ ಸರ್. ನಮ್ಮ ಇದು ನಮ್ಮ ರಾಜ್ಯದಾಗ ಇರ್ತಕ್ಕಂಥ ಗಣಿ, ನಮ್ಮ ಡಿಸ್ಟ್ರಿಕ್ಟ್ ಚಿನ್ನದ ಕಾರ್ಮಿಕರು ಇನ್ನೂ ಸಿಗೋದಿಲ್ಲ ಸರ್.
ಎಷ್ಟು ಎಷ್ಟು ವರ್ಷದ ಕೆಲಸ ಮಾಡ್ತೀರಿ ಸರ್ ನೀವು ಇಲ್ಲಿ?
ಸರ್ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಸರ್ ಗಣಿ.
ಹಾಂ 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 ಈ ಇತ್ತೀಚೆಗೆ ಈಗ ಹಾಕತ್ತೆ, ಹಿಂದಿನ ಹಿಂದಿನಿಂದ ಇದೇ ಥರ ಅನಾಹುತ ಹಾಕೋದು ಬಂದ
ಮೊದಲು ಭಾರಿ ಸೇಫ್ಟಿ ಇತ್ತು ಸರ್, ಮೊದಲ ಭಾರಿ ಇದಿತ್ತು ಸರ್. ಅವಾಗ ಮಾಡ್ತಿರ್ತಕ್ಕಂಥ ನಮ್ಮ ಅಪ್ಪ ನಮ್ಮ ತಾತ ಕಾಲಿಂದ ಚೆನ್ನಾಗಿತ್ತು ಸರ್ ಅದು. ಆಮೇಲೆ ಅಧಿಕಾರಿಗಳನ್ನು ಭಾರಿ ನಿಗಾ ವಹಿಸ್ತಿದ್ರು ನಮ್ಮ ಬಗ್ಗೆ. ಇವು ಅಧಿಕಾರಿಗಳು ನಿಗಾ ವಹಿಸುತ್ತಿಲ್ಲ. ಯಾವಾಗ ಬಂದರು, ಯಾವಾಗ ಹೋದ್ರು, ಏನು ಮಾಡಿದ್ರು, ಏನು ಒತ್ತಡ ನಮ್ಮ ಮೇಲೆ.
ಈ ತರ ಘಟನೆಗೆ ಏನ್ರಿ ನಿಮ್ ಒತ್ತಡ ಕಾರಣನ ಅಥವಾ ಈ ಅಧಿಕಾರಿಗಳ ನಿರ್ಲಕ್ಷ್ಯ?
ಒತ್ತಡ ಕಾರಣ.
ಈಗ ಅವ್ರು ಬಂದ ಅಧಿಕಾರಿಗಳು ನೋಡಂಗಿಲ್ಲ ಅಲ್ಲಿ ಆ ಜಾಗದ ಮಟ್ಟಿಗೆ. ನಾವು ಕೆಲಸ ಮಾಡ್ಕೊಂಡ್ ಬಂದ ಮೇಲೆನೆ ಅವ್ರು ಮತ್ತೆ ಯಾರು ಏನಿದೆ ಅಧಿಕಾರಿಗಳೇ ಕಾರಣ ನಮ್ಗೆ ಇದೆಲ್ಲ.
ಈಗ ಒಂದು ಸುಮಾರು
ಇಲ್ಲ, ಇದ್ರ ಇದ್ರ ಬಗ್ಗೆ ಏನ್ ಪ್ರಶ್ನೆ ಮಾಡಿಲ್ವಾ ನಿಮ್ಮ ಮೇಲಧಿಕಾರಿಗಳಿಗೆ?
ಪ್ರಶ್ನೆ ಮಾಡಿದ್ರೆ ನಮ್ಗೆ ಮತ್ತೆ ಬೇಜವಾಬ್ದಾರಿ ಮಾಡ್ತಾರೆ. ಭಾಳ ಆಯ್ತು ಮಾತಾಡೋದು.
ಈ ತರ ಭಯ ವಾತಾವರಣ ಆದ್ರೆ ಯಾರಾದ್ರೂ ಮಾಡಬೇಕಂತ, ಎಲ್ಲಪ್ಪ ಮಾಡೋದು ಮಾಡೋದು ಒಟ್ಟ ಭಯದ ವಾತಾವರಣ.
ಒಟ್ಟು ಭಯ
ಈಗೊಂದು ಮೂರು ತಿಂಗಳ ಹಿಂದ್ಗಡೆ
ಭಯದ ವಾತಾವರಣದಲ್ಲಿ ನೀವು ಕೆಲಸ ಮಾಡಕತ್ತೀರಿ ನಿರಂತರವಾಗಿ. ಹಾ, ಹಾ, ಹಾ.
ಈಗೊಂದು ಮೂರು ತಿಂಗಳ ಹಿಂದ್ಗಡೆ ಸರ್, ಮೂರು ತಿಂಗಳ ಹಿಂದ್ಗಡೆ S R twenty six B S L ಅಂತ ಒಂದು ಲೆವೆಲ್, ಅದ್ರ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ವಿ. ಅದು ನಮ್ಮ ಮೇಲೆ ಒಬ್ರು ಟಿಂಬರ್ ಗ್ಯಾಂಗ್, ಅದು ಏರ್ ಬ್ಲಾಸ್ಟ್ ಆಗಿ ತನ್ನಷ್ಟಕ್ಕೆ ತಾನೇ ಗಡ್ಡಿ ಬಿಡ್ತಾ
ನಾಲ್ಕು ಮಂದಿ ಹೋದ್ರು.
ಅದ್ರಾಗ ನಾಲ್ಕು
ಅದರಲ್ಲಿ ನಾಲ್ಕು ಒಂದು ಗ್ಯಾಂಗನ್ನೇ ಸಿಗಿಬಿದ್ದಿದ್ರು. ನಾವು ನಮಗೆ ಮೇಲೆ ಫಲಗ ಇದು ಇತ್ತು, ಅಲ್ಲಿ ನಾವು ಬಚಾವಾದ್ವಿ. ಇಲ್ಲ ಅಂತಂದ್ರೆ ಅವತ್ತಿನ ದಿನದಲ್ಲಿ ನಮಗೂ ಏಟಾಗವೆ.
ಅವತ್ತು ನಾಲ್ಕು ಮಂದಿ
ಅಂಥದನ್ನ ಅಂಥದನ್ನ ಏನು ಹೇಳ್ತದ ಮೈ ಕಂಪನಿ ಅಧಿಕಾರಿಗಳಂತಂದ್ರೆ, ಅದು ಹೈ ಪ್ರೆಷರ್ ಲೈನು ಪಂಚರ್ ಆಗಿ
ಏರ್ ಬ್ಲಾಸ್ಟ್ ಆಯಿತು,
ಏರ್ ಬ್ಲಾಸ್ಟ್ ಆಗಿಲ್ಲ, ಪಂಚರ್ ಆಗಿ ಪಂಚರ್ ಆಗ್ಯದ, ಅದ್ರ ಸಲುವಾಗಿ ಆ ಸೌಂಡ್ ಒಡೆ ಬಂದು ಬಿದ್ದು ನೀವು ಗಾಯ ಮಾಡ್ಕೊಂಡ್ರಿ ಅಂತ
ದೊಡ್ಡ ಮಟ್ಟದ
ಪ್ರಕರಣ ಮುಚ್ಚಾಕ್ಯಾರ ಅದನ್ನ.
ಪ್ರಕರಣ ಮುಗಿಸಿ
ಮುಚ್ಚಾಕ್ಬಿಟ್ರು.
ಹಾಂ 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 ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸುರಕ್ಷತೆ ಇಲ್ಲ ಕಂಪ್ನಿ?
ಕಂಪನಿ ಮಾತ್ರ ಬೇಜವಾಬ್ದಾರಿ.
ಆಮೇಲೆ ಸರ್ ಭರವಸೆ ಸರ್, ನಾವು ನಾವೇನ ಇದೀವಲ್ಲ, ನಾವು ಅಣ್ಣತಮ್ಮರು ಇದೀವಲ್ಲ, ನಾವು ನಮ್ಮ ಕುಟುಂಬ, ನಮ್ಮ ಆಡಳಿತ, ನಮ್ಮ ಕಾರ್ಮಿಕರು, ನಮ್ಮ ಮೇಲೆ ನಮ್ಗೆ ಭರೋಸೆ ಸರ್.
ನಮ್ಮ ಮೇಲೆ
ಇನ್ನೊಬ್ರಿಗೆ ಭರೋಸೆ ಇಲ್ಲ. ಟಿಂಬರ್ ಮಂದಿ ಆಯ್ತು, ಡಿಪಲ್ ಮಂದಿ ಆಯ್ತು, ಡ್ರಿಲ್ಲಿಂಗ್ ಮಂದಿ ಆಯ್ತು, ಯಾವುದೇ ಇದಕ್ಕೆ ನಮ್ಮ ಸುರಕ್ಷತೆ ನಾವು ಮಾಡ್ತೀವಿ ಸರ್. ನಾವು ಹೆಚ್ಚಿಂದ ನಾವೇ ಹೇಳ್ತೀವಿ ನಾವು ಸ- ಅಧಿಕಾರಿಗಳಿಗೆ, ಸರ್ ಹಿಂಗೈತೆ ಹಂಗೈತೆ ಈ ರೀತಿ ಅಂತ ಅವರಿಗೆ.
ವಿಶ್ವಾಸ ನಂಬಿಕೆ. ಪ್ರತಿಯೊಬ್ಬ ಕಾರ್ಮಿಕ ಬರೀ
ಏನಿಲ್ಲ ನೋಡಿ ಸರ್, ಇಲ್ಲಿ
ನಮ್ಮದೇ ಭರೋಸೆ.
ಮಂಡಳದಲ್ಲಿ ಹೋಗಿ ಒಂದೊಂದು ಹನಿ ರಕ್ತ ಸುರಿಸಿ ದುಡಿದು ಬರ್ತಾನೆ. ಎಷ್ಟೋ ಮಂದಿ ಬಳ್ಳ ಕಳ್ಕೊಂಡ್ರೆ, ಎಷ್ಟೋ ಮಂದಿ ಕಣ್ಣು ಕಳ್ಕೊಂಡ್ರ, ಎಷ್ಟೋ ಮಂದಿ ವೈದ್ಯ
ಇವತ್ತು ಅವು ಒಬ್ಬ ಅಂತಂದ್ರ ನಾಲ್ಕು ಮಂದಿ ಹೋಗಿ ನೋಡ್ಬೇಕು ಅವ್ರನ್ನ.
ಗಾಳಿ ಬಂದಾಗ್ಬಿಡ್ತದೆ ಸರ್.
ಅವ್ ಒಬ್ಬ ಯಾಕೆ ಕಡೆಗೆ ಬಂದ
ಒಂದ್ ಹನಿ ರಕ್ತ ಸುರಿಸಿ ದುಡಿದು ಬರ್ತೀವಿ ಸರ್.
ಗಾಳಿ ಗಾಳಿನೂ ಸರಿ ಇರಲ್ವಾ ಅಲ್ಲಿ?
ಸರಿಗಿರಲ್ಲ ಸರ್, ವೆಂಟಿಲೇಷನ್ ಸರಿಗಿಲ್ಲ, ಗಾಳಿನೇ ಇಲ್ಲ. ಬ- ನೀರು ಬಸ್ತಿ ನಾವು ಪರಿಷತ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೀವಿ, ಏನೇನೋ ಸುಮಾರಾಗಿ ಸತ್ತೀವಿ ಸರ್.
ನೋಡ್ಬೇಕು ನಾವು ಹೋಗಿ.
ನಮ್ಮ ಬದುಕು ಸಣ್ಣದಲ್ಲ ಅದು, ಹರಸಾಹಸ ಸರ್ ನಾವು.
ಇದ್ರ ಬಗ್ಗೆ ನೀವೆಲ್ಲ ಸೇರಿ ಹೋರಾಟ ಮಾಡ್ಬೋದಲ್ಲ ನೀವು?
ಅಲ್ಲಿ ನಮ್ಮ ಟೂಲ್ ಬಾಕ್ಸ್ ಅಂತ ಐತಿ, ಆ ಟೂಲ್ ಬಾಕ್ಸ್ ನಲ್ಲಿ ಅಲ್ಲಿ ನಾಯಿ ಸಾಯ್ತವು, ಹಂದಿ ಸಾಯ್ತವು, ಹಾವಂತೂ ಹಾವು ಬರ್ತವು, ಅದನ್ನೆಲ್ಲ ನಿರ್ಲಕ್ಷ್ಯ
ಬಂದಿಲ್ಲ. ನಮ್ಮ ನೀವು ಬದುಕು ಕೇಳಿಲ್ಲ ಸರ್, ನೀವು ಬಂದಿಲ್ಲ ನೀವು ಸರ್. ಯಾವುದೇ ಮಾಧ್ಯಮದವ್ರು ಸರ್ ನೀವು ಬಂದಿಲ್ಲ ನೀವು, ನಮ್ಮ ಬಗ್ಗೆ ನೀವು ತಗೊಂಡಿಲ್ಲ ನೀವು.
ಇಲ್ಲ, ಒಳಗಡೆ ಪರ್ಮಿಷನ್ ಕೊಡಲ್ಲ ನಮ್ಗ.
ಯಾಕೆ ಕೊಡಲ್ಲ ಸರ್? ಕಾನೂನು ಯಾರ್ದು?
ಇಲ್ಲ, ನಮ್ಗೆ ಒಳಗಡೆ
ಅಲ್ಲ ಸರ್, ಯಾವ್ದು ಕೊಡಂಗಿಲ್ಲ. ಯು ಎ ಪಿಗಳಿಗೆ ಬರ್ತಾರೆ ಅವರು ಎಲ್ಲರೂ, ನಿಮ್ಗೆ ಯಾಕೆ ಕೊಡಲ್ಲ ಸರ್?
ಮಾಧ್ಯಮದವ್ರಿಗೆ ವಿಡಿಯೋ ಮಾಡಕ್ ಪರ್ಮಿಷನ್
ಸರ್ ಯಾಕೆ ಕೊಡಂಗಿಲ್ಲ ಹೇಳ್ರಿ, ನೀವು ಮಾತಾಡ್ರಿ, ನಿಮ್ಗೆ ಯಾಕೆ ಕೊಡಂಗಿಲ್ಲ?
ಈಗ ನೀವು ಧ್ವನಿ ಎತ್ತಕತ್ತಿರಲ್ಲ, ಇದ್ರಲ್ಲಿಂದ ನಾವು ತೋರಿಸ್ತೀವಲ್ಲ ಎಲ್ಲರಿಗೆ.
ಏ ಹಂಗಲ್ಲ ನಾವಾಗಿ ಮಾತಾಡಿದ್ರೆ
ಧ್ವನಿ ಎತ್ತಿರಿಂಗ. ಈ ಕಂಪನಿ ವಿರುದ್ಧ ಗಟ್ಟಿಯಾಗಿ ಧ್ವನಿ ಎತ್ತಿರ್ತಾನೆ ನಿಮ್ಗೆ ಕಾರ್ಮಿಕರಿಗೆ ಒಂದು ರಕ್ಷಣೆ ಸಿಗೋದು.
ಮಗು ಹತ್ರನೇ ಮಲಿ ಕೊಡ್ತಾರೆ ತಾಯಿ, ಇಲ್ಲಾಂದ್ರೆ ಈಗ
ಇಲ್ಲ, ಅದೇ ಸರ್, ಈಗ ಕಾರ್ಮಿಕರು ಹತ್ರನೇ ಈ ಸದ್ಯ ನಿಮಗೆ ಮಾಧ್ಯಮದಾಗ ಹೋದಾಗ ನಿಮ್ಗೆ ನ್ಯಾಯ ಸಿಗುತ್ತೆ.
ಪರಿಣಾಮ ಆಗ್ಯದ ಸರ್, ಮಾತಾಡ್ತೀವಿ ನಾವು. ನಮ್ಮ ಬಗ್ಗೆ
ನೋವು ಇದು, ನಮ್ಮ ಅಳುವು, ನಮ್ಮ ನೋವು, ನಮ್ಮ ನೋವು ಇಲ್ಲಿಂದ ಬರೋದಕ್ಕೆ ನಾವು ನಮ್ಮ ಕಾರ್ಮಿಕರ ಕಳ್ಕಟ್ಟಿವಿ ಅನ್ನೋ ನೋವು.
ಈಗ ನಿಮ್ ಬಗ್ಗೆ ಮಾತಾಡ್ತೀವಿ ಅಂದ್ರೆ ನಮ್ಗೆ ಭಯವಾದ ವಾತಾವರಣ ಐತಿ ಇಲ್ಲಿ, ಸ್ಥಿತಿಗತಿ ಹೀಗೈತಿ, ಏ ಏನಪ್ಪಾ ಅಂತ ಭಯ ವಾತಾವರಣ ಐತೆ. ಏ ಇವ್ರು ಮಾತಾಡಿದ ಮೇಲೆ ನೋಟೇಟ್ ಮಾಡ್ತಾರ, ಇದು ಮಾಡ್ತಾರ ಸರ್.
ಆ ರೀತಿ ಘಟನೆ ನಡೆದವ?
ನಡೆದ ಸರ್, ಆಗ್ಯದ. ಹಿಂದಿನ ಕಾಲದ ಸರ್, ಇದು. ಹಿಂದಿನ ಕಾಲದ ಬಂದ್ಬಿಡ ಸರ್.
ಅಂದ್ರೆ ಒಟ್ಟ ಭಯದ ರೀತಿಯಲ್ಲಿ ಬ್ರಿಟಿಷ್ ಕಾಲ, ಬ್ರಿಟಿಷ್ ಬ್ರಿಟಿಷ್ ರೀತಿಯ ಬ್ರಿಟಿಷ್ ಆಡಳಿತ ರೀತಿಯಲ್ಲಿ ಕಂಪನಿ ನಡೆದು.
ಆದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಂತ ಹೇಳದ, ಆದ್ರೆ ನಮ್ಮ ಹಟ್ಟಿ ಚಿನ್ನದ ಕಾರ ಕಾರ್ಮಿಕರಿಗೆ ಮಾತ್ರ ಸ್ವಾತಂತ್ರ್ಯ ಬಂದಿಲ್ಲ ಸರ್.
ನಮ್ಮ ಭಾರತ ದೇಶಕ್ಕೆ ಮಾತ್ರ ಸ್ವಾತಂತ್ರ್ಯ ಐತೆ.
ಸಲ ಗೇಜು ಕಲಸ ಆಗ್ಬಿಡ್ತಾ ಅಲ್ಲಿ ಮಲಬ್ ಶಾಟಿಗೆ ಬರ್ಬೇಕು, ಇಲ್ಲ ಇಲ್ಲೇ ಶಾಪ್ಟಿಗೆ ಬರ್ಬೇಕು, ಇದು ಇದಕ್ಕೆ ಬರ್ಬೇಕು ಸರ್. ನಾವು ಇಲ್ಲಿ ಯಾಕೆ ಇದು ಮಾಡಿದ್ವಿ, ಆ ರೀತಿ ಪರಿಣಾಮ ಐತೆ ಸರ್ ನಮ್ಮ ಅಧಿಕಾರಿಗಳಿಗೆ. ಭಾರಿ ತೊಂದರೆ ಐತೆ ಅಲ್ಲಿ.
ಯಾರು ಕೊಡ್ತಾರೆ ತೊಂದರೆ ಅದನ್ನೆಲ್ಲ ನಿಮ್ಗೆ? ತೊಂದರೆ ಯಾರು ಕೊಡ್ತಾರೆ ನಿಮ್ಗೆ?
ಕಂಪನಿ ಆಡಳಿತ ವರ್ಗ, ಕಂಪನಿ ಆಡಳಿತ ಎಮ್ ಡಿ ಇರ್ಬೋದು, ಇವ್ರ ಆಡಳಿತ ವರ್ಗ ಯಾರು ಯಾರಾದ್ರೆ ಅವ್ರು ಇರ್ಬೋದು ಸರ್. ಈಗ ನೋಡಿ ಎಮ್ ಡಿ ಇಲ್ಲ, ಇಲ್ಲಿ ಅಧ್ಯಕ್ಷ ಇಲ್ಲ, ಈಗ ಯಾರು ಯಾರ ಜೊತೆಗೆ ಮಾತಾಡ್ಬೇಕು ನಾವು? ಯಾರಿಗೆ ಇದು ಮಾಡ್ಬೇಕು? ನೀವು ಹೋದ್ರಿ ಮಾತಾಡ್ತೀವಿ ನಾವು. ಇಲ್ಲಿ ಎಮ್ ಡಿ ಇಲ್ಲ, ಅಧ್ಯಕ್ಷ ಇಲ್ಲ, ಹೆಂಗ ಸರ್?
ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರಲ್ಲ ಇಲ್ಲಿ, ಅವ್ರಿಗೆ ಹೋಗಿ ಕೇಳಿದ್ರ?
ಅಲ್ಲ ಅಲ್ಲ ಸರ್, ಅವ್ರಿಗೆ ಕೇಳಿದ್ರೆ ಅವ್ರು ಎಲ್ಲಿ ಎಲ್ಲಿ ಇದಾರೆ ನೋಡಿ ಅಧಿಕಾರಿಗಳು ಒಬ್ಬರನ್ನ ಇದಾರೆ ನೋಡ್ರಿ ಸರ್.
ಅಧಿಕಾರಿ ಇದ್ರನ್ನ
ಎಮ್ ಡಿ ಕರ್ಸ್ರಿ ಸರ್, ಎಮ್ ಡಿ ಕರ್ಸ್ರಿ.
ಹಾಸ್ಪಿಟಲ್ ಅವನಿಗೆ ಸಣ್ಣ ಗಾಯ ಆದ್ರೆ ಟ್ರೀಟ್ಮೆಂಟ್ ಇಲ್ಲಿ ಇಲ್ಲಿ ಕೊಡಕ.
ಎಮ್ ಡಿ ಕರ್ಸ್ರಿ.
ಆಸ್ಪತ್ರೆ ವ್ಯವಸ್ಥೆ ಹೆಂಗದ ಇಲ್ಲಿ?
ಅಲ್ಲ,
ನಮ್ಮಲ್ಲಿ ಒಳ್ಳೆ ಸವಲತ್ತು ಇತ್ತಂದ್ರೆ ನಮ್ಮ ಕಾರ್ಮಿಕರನ್ನ ನಾವು ಬೆಳಗಾವಿ ಯಾಕೆ ಕಳ್ಸಿದ್ವಿ,
ಬೆಂಗಳೂರಿಗೆ ಯಾಕೆ ಕಳ್ಸಿದ್ವಿ?
ಇಷ್ಟೇ ನೀವು ಮೀಡಿಯಾದವ್ರು ಇಷ್ಟೇ ಅರ್ಥ ಮಾಡ್ಕೋಬೇಕು.
ಅವನು ಅವನು ಹೋಗ್ಬೇಕ, ಅವನಿಂದ ಎಂಡ್ರ ಮಕ್ಳು ಹೋಗ್ಬೇಕ, ಅವ್ನು ಇಲ್ಲಿ ಮನ್ಯಾಗ ಒಂಟಿ
ಅದನ್ನೇ ಗೊತ್ತಿಲ್ಲ ಅಲ್ಲಿ.
ಎಮ್ ಡಿ ಕರ್ಸ್ರಿ ಸರ್. ನಮ್ಮ ಜಾಗದಾಗ ಅವ್ರು ಎಮ್ ಡಿ ಅವ್ರು ಇದ್ದಿದ್ರೆ ಅವ್ರು ಏನ್ ಮಾಡ್ತಿದ್ರು ಅವ್ರು?
ಆ ವೃತ್ತಪಟ್ಟದಾಗ ನಮ್ಮ ಕಾರ್ಮಿಕರೆಲ್ಲ ಹಿಂಗ್ ನಿಂತ್ರೆ ಅದನ್ನ ಆಬ್ಸೆಂಟ್ ಮಾಡಿದ್ರು.
ಸರ್ ಎಮ್ ಡಿ ಸರ್ ನೀವು
ಮಾಡಿಲ್ಲ. ನಾವು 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 ಕಾಲದಲ್ಲಿ ಸಹ ಯಾರ
ಇವ್ರು ಅಧ್ಯಕ್ಷರು
ಅಲ್ಲ, ಅವ್ರು ಬರಕ ಇಷ್ಟು ಹೊತ್ತಾಯ್ತು. ನಾವು ನಾವ್ ಹೆಂಗ
ಡ್ಯೂಟಿ ಮಾಡಿಲ್ಲ ಯಾರು ಎಂಪ್ಲಾಯ್, ಅದನ್ನ ಪ್ರೆಸೆಂಟ್ ಅಂತ ತೋರ್ಸ್ಯಾರ. ಮೊನ್ನೆ ರೀಸೆಂಟ್ಲಿ ಆಬ್ಸೆಂಟ್ ಮಾಡ್ಯಾರ.
ಸೆಟಲ್ಮೆಂಟ್ ಏನು?
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.